ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತು Adya Pustaka Bhandara ಯೂಟ್ಯೂಬ್ ಚಾನೆಲ್ನಲ್ಲಿ ಪುರಾಣ ಪ್ರಶ್ನೋತ್ತರಗಳನ್ನುವಂತಹ ವಿಶೇಷವಾದ ಸಂಚಿಕೆಗಳು ಪ್ರಾರಂಭವಾಗಿದೆ. ಇದರಲ್ಲಿ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹ, ಅಂತಂದರೆ ಪುರಾಣಗಳಿಗೆ ಸಂಬಂಧಪಟ್ಟಂತಹ ಐದು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಅದಕ್ಕೆ ಸರಿಯಾದ ಉತ್ತರಗಳನ್ನು ನೀವು ನೀಡಬೇಕಾಗತ್ತೆ. ಸೊ ಈ ಮೊದಲನೆಯ ಸಂಚಿಕೆಯಲ್ಲಿ ನಾವು ಕೇಳ್ತಾ ಇರುವಂತಹ ಐದು ಪ್ರಶ್ನೆಗಳು ಯಾವುದು ಅಂತ ನಾವೀಗ ನೋಡೋಣ. ಸೊ ಆ ಐದು ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ ಹೀಗಿದೆ. ಮೊದಲನೆಯ ಪ್ರಶ್ನೆ, ಮುಖ್ಯ ಪುರಾಣಗಳು ಒಟ್ಟು ಎಷ್ಟು? ಅದಕ್ಕೆ ನಾಲ್ಕು ಆಪ್ಷನ್ಸ್ಗಳು ಈ ರೀತಿಯಾಗಿದೆ: ಹನ್ನೆರಡು, ಹದಿನಾಲ್ಕು, ಹದಿನಾರು ಮತ್ತು ಹದಿನೆಂಟು. ಎರಡನೆಯ ಪ್ರಶ್ನೆ ಈ ರೀತಿಯಾಗಿದೆ: ಯಾವ ಯುಗದಲ್ಲಿ ಶ್ರೀರಾಮ ದೇವರು ಅವತಾರ ತಾಳಿ ಬಂದದ್ದು? ಇದಕ್ಕೆ ನಾಲ್ಕು ಆಪ್ಷನ್ಸ್ಗಳು ಈ ರೀತಿಯಾಗಿದೆ: ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ. ಮೂರನೆಯ ಪ್ರಶ್ನೆ ಈ ರೀತಿಯಾಗಿದೆ: ಒಟ್ಟು ಮನ್ವಂತರಗಳು ಎಷ್ಟು? ಇದಕ್ಕೆ ನಾಲ್ಕು ಆಪ್ಷನ್ಸ್ಗಳು ಈ ರೀತಿಯಾಗಿದೆ: ಹತ್ತು, ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕು. ನಾಲ್ಕನೆಯ ಪ್ರಶ್ನೆ ಈ ರೀತಿಯಾಗಿದೆ: ಬ್ರಹ್ಮದೇವನು ನೆಲೆಸಿರುವಂತಹ ಲೋಕ ಯಾವುದು? ಇದಕ್ಕೆ ನಾಲ್ಕು ಆಪ್ಷನ್ಸ್ಗಳು ಈ ರೀತಿಯಾಗಿದೆ: ಸ್ವರ್ಗಲೋಕ, ತಪೋಲೋಕ, ಭುವರ್ಲೋಕ ಮತ್ತು ಸತ್ಯಲೋಕ. ಮತ್ತು ಕೊನೆಯ ಪ್ರಶ್ನೆ ಈ ರೀತಿಯಾಗಿದೆ: ಭೂಮಿಯ ಮಧ್ಯಭಾಗದಲ್ಲಿ ಇರುವ ಪರ್ವತ ಯಾವುದು? ಇದಕ್ಕೆ ನಾಲ್ಕು ಆಪ್ಷನ್ಸ್ಗಳು ಈ ರೀತಿಯಾಗಿದೆ: ಗಂಧಮಾದನ, ವಿಂಧ್ಯ ಪರ್ವತ, ಮೇರು ಪರ್ವತ, ಗೋವರ್ಧನ ಪರ್ವತ. ಇದಕ್ಕೆ ಸರಿಯಾದ ಉತ್ತರಗಳು ಯಾವುದಂತ ನೀವು ಕಾಮೆಂಟ್ಸ್ಗಳನ್ನ ಮಾಡಿ ತಿಳ್ಕೊಳ್ಳೋದು. ಹಾಗೆ ಇದೇ ರೀತಿಯ ವಿಶೇಷವಾದ ಸಂಚಿಕೆಗಳನ್ನು ನೋಡೋದಕ್ಕೆ ಈ Adya Pustaka Bhandara ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ನಮಸ್ಕಾರ.